ಮಧ್ಯಾಹ್ನದ ಊಟಕ್ಕೆ ಇವತ್ತು ಸಾಂಬಾರು ಬದಲಾಗಿ ಅಕ್ಕಿ ರೊಟ್ಟಿ ಹಾಗೆ ಹಿತ್ಕದ ಬೇಳೆನ ಹಾಕಿ ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತೀವಿ ನೋಡಿ ಅದು, ಹಾಗೆಯೇ ಅದರೊಟ್ಟಿಗೆ ಕಾಂಬಿನೇಷನ್ಗೆ ಒಂದು ತರಕಾರಿ ಗೊಜ್ಜನ್ನ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಆದರೆ ಟೈಮ್ 1 ಗಂಟೆ ಆಗೋಗಿತ್ತು. ಮೊದಲು ತರಕಾರಿ ಗೊಜ್ಜು ಮಾಡಿಬಿಡೋಣ, ಇಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಫ್ರಿಜ್ ಓಪನ್ ಮಾಡಿ ಫ್ರೀಝರಿಂದ ತೆಂಗಿನಕಾಯಿ ಬಾಕ್ಸ್ ಓಪನ್ ಮಾಡ್ತೀನಿ. ಅದರಲ್ಲಿ ತೆಂಗಿನಕಾಯೇ ಇರಲಿಲ್ಲ. ನನಗೆ ತೆಂಗಿನಕಾಯಿ ಇಲ್ಲದೆ ಯಾವುದೇ ಗೊಜ್ಜು ಅಡುಗೆ ಎಲ್ಲ ಅಷ್ಟು ರುಚಿನೇ ಬರೋದಿಲ್ಲ. ಸೊ ಹಾಗಾಗಿ ತೆಂಗಿನಕಾಯಿ ಎಲ್ಲ ತುರಿಯೋ ಅಷ್ಟು ಟೈಮ್ ಸಹ ಇರಲಿಲ್ಲ. ಒಂದು ಅರ್ಧ ಗಂಟೇಲಿ ಮಾಡಿಬಿಡ್ಬೇಕು, ಹಾಗೆಯೇ ವೀಡಿಯೋನೂ ಸಹ ಮಾಡಬೇಕು. ಯಾವತ್ತೂ ಇದ್ರೂ ಅಡುಗೆ ಬೇಗ ಮಾಡಿಬಿಡ್ಬೋದು 20 ನಿಮಿಷಕ್ಕೆಲ್ಲ. ಆದರೆ ಎಡಿಟಿಂಗು ವೀಡಿಯೋ ಎಲ್ಲ ಇದ್ದಾಗ, ವೀಡಿಯೋ ಶೂಟೆಲ್ಲ ಇದ್ದಾಗ 20 ನಿಮಿಷದಲ್ಲಿ ಆಗುವಂಥ ಅಡುಗೆ ಮುಕ್ಕಾಲು ಗಂಟೆ ಆದರೂ ಆಗುತ್ತೆ, ಕೆಲವೊಮ್ಮೆ 1 ಅವರ್ ಆದರೂ ಆಗುತ್ತೆ. ಏಕೆಂದರೆ ಕ್ಯಾಮ್ರಾದ ಆ್ಯಂಗಲೆಲ್ಲ ಚೇಂಜ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೇಕಲ್ವ. ಹಾಗಾಗಿ ಅಕ್ಕಿ ರೊಟ್ಟಿ ಹಾಗೆ ಗೊಜ್ಜು ಮಾಡೋಷ್ಟು ಟೈಮ್ ಇರಲಿಲ್ಲ ಅಲ್ವಾ. ತರಕಾರಿನೆಲ್ಲ ಕಟ್ ಮಾಡಿ ಸಿಂಪಲಾಗಿ ರುಚಿಕರವಾಗಿರೋವಂಥ ಒಂದು ರೈಸ್ ಬಾತ್ನ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿಟ್ಕೋತಾ ಇದ್ದೀನಿ ನಾನು. ಹಿತ್ಕಿದ ಬೇಳೆ ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಇದರೊಟ್ಟಿಗೆ ಸೇರಿಸ್ತಾ ಇದ್ದೀನಿ. ಮತ್ತೆ ಫ್ರಿಜ್ನಲ್ಲಿ ಇಟ್ಟರೆ ಒಂಥರ ಹಳೇದಾದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಕ್ಯಾರೆಟು, ಬೀನ್ಸು, ಬಟಾಣಿ, ಹಿತ್ಕಿದ ಬೇಳೆ, ಕಾಲಿಫ್ಲವರ್ ಇವಿಷ್ಟು ತರಕಾರಿ ತೊಗೊಂಡಿದ್ದೀನಿ. ಜೊತೆಗೆ ಪಲಾವ್ಗೆ ಬೇಕಾಗಿರೋ ಅಂಥದ್ದು ಪಲಾವ್ ಎಲೆ, ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದೇ ಒಂದು ಜಾಪತ್ರೆ ಎಲ್ಲನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಮರಾಠಿ ಮೊಗ್ಗು ಹಾಗೆಯೇ ಅನಾನಸ್ ಹೂವು ಇವಿಷ್ಟನ್ನು ಸಹ ರೆಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಈ ರೈಸ್ ಬಾತ್ಗೆ ಸ್ವಲ್ಪನೂ ತೆಂಗಿನಕಾಯು ಬೇಕಾಗೋದಿಲ್ಲ, ಹಾಗೆಯೇ ಕೊಬ್ಬರಿನೂ ಸಹ ಬೇಕಾಗೋದಿಲ್ಲ. ತುಂಬಾ ಚೆನ್ನಾಗಿ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಕುಕ್ಕರ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ತುಪ್ಪ ಎರಡನ್ನೂ ಹಾಕಿ ತೊಗೊಂಡಿದ್ದಂಥ ಪಲಾವ್ ಮಸಾಲೆ ಎಲ್ಲ ಸೇರಿಸಿದ್ದೀನಿ. ಇದನ್ನು ಒಂದು 10ರಿಂದ 15 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಉದ್ದುದಕ್ಕೆ ಸ್ಲೈಸ್ ಮಾಡಿಟ್ಕೊಂಡಿರೋವಂಥ ಈರುಳ್ಳಿ, ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇವಿಷ್ಟನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಪ್ರೊಸೀಜರ್ ಹೈ ಫ್ಲೇಮ್ನಲ್ಲೇ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೇ ಫಟಾಫಟ್ ಅಂತ ಮಾಡ್ತಾ ಇರೋದ್ರಿಂದ ಒಂದು 20 ನಿಮಿಷಕ್ಕೆಲ್ಲ ಈ ರೆಸಿಪಿ ರೆಡಿ ಆಗಿಬಿಟ್ಟಿರುತ್ತೆ. ಇವಾಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದಂಥ ತರಕಾರಿಗಳನ್ನು ಸಹ ಹಾಕಿ ಹೈ ಫ್ಲೇಮ್ನಲ್ಲಿ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ಒಂದು ಪೌಡರ್ನ ಸೇರಿಸ್ತಾ ಇದ್ದೀನಿ. ಯಾವ ಪೌಡರಪ್ಪ ಅಂತ ಅಂದರೆ ವಾಂಗಿಬಾತ್ ಮಸಾಲ. ಯೂಶ್ವಲಿ ಇದನ್ನು ವಾಂಗಿಬಾತ್ ಮಾಡೋದಕ್ಕೆ ಮಾತ್ರ ಉಪಯೋಗಿಸ್ತೀವಿ. ಆದರೆ ನಮ್ಮನೆಯಲ್ಲಿ ವಾಂಗಿಬಾತ್ ಅಂದರೆ ಬದನೆಕಾಯಿನ ಹಾಕಿ ವಾಂಗಿಬಾತ್ ಎಲ್ಲ ಮಾಡಿದಾಗ ಒಂದು ಸ್ವಲ್ಪನೂ ಇಷ್ಟಪಡಲ್ಲ. ಬದನೆಕಾಯಿ ಎಲ್ಲ ಸೈಡಲ್ಲಿ ತೆಗೆದಿರ್ತಾರೆ, ಬರೀ ರೈಸ್ ಮಾತ್ರ ತಿಂತಾರೆ. ಸೊ ಹಾಗಾಗಿ ನಾನು ವಾಂಗಿಬಾತ್ ಮಾಡೋದು ಸ್ವಲ್ಪ ಕಡಿಮೆನೇ, ಆದರೆ ನನಗೆ ತುಂಬ ಇಷ್ಟ ಈ ವಾಂಗಿಬಾತ್ ಮಸಾಲದು ಫ್ಲೇವರು. ಸೊ ಹಾಗಾಗಿ ನಾನು ಐಡಿಯಾ ಮಾಡಿ ಕೆಲವೊಮ್ಮೆ ಈ ರೀತಿ ಮಾಡ್ತಾಯಿರ್ತೀನಿ. ನಾರ್ಮಲ್ ಪಲಾವ್ ಥರನೇ ಪಲಾವ್ ಮಸಾಲೆ ಬದಲಾಗಿ ನಾನು ವಾಂಗಿಬಾತ್ ಮಸಾಲ ಹಾಕ್ಬಿಟ್ಟು ಈ ರೀತಿ ಮಾಡ್ತೀನಿ.
ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ವಾಂಗಿಬಾತ್ ಮಸಾಲೆನ ಹಾಕಿ ನೀವು ಬದನೆಕಾಯಿ ಹಾಕಿ ವಾಂಗಿಬಾತ್ ಮಾಡ್ತಾಯಿದ್ರೆ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ವಾಂಗಿಬಾತ್ ಮಸಾಲ ಹಾಕಿದ ನಂತರನೂ ಅಷ್ಟೇ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ತೊಳ್ಕೊಂಡಿದ್ದಂಥ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ನಂತರ ಇಲ್ಲಿ ನೀರನ್ನು ಸೇರಿಸಿದ್ದೀನಿ. ಅಕ್ಕಿ 1.5 ಕಪ್ ತೊಗೊಂಡಿದ್ದೆ, ನೀರು 3 ಕಪ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ, ಹಾಗೆಯೇ ಸ್ಲೈಸ್ ಮಾಡಿಟ್ಕೊಂಡಿದ್ದಂಥ ಟೊಮ್ಯಾಟೊ, ಇವಿಷ್ಟನ್ನು ಹಾಕಿ ಒಂದು ಕುದಿ ಬರೋವರೆಗೆ ವೆಯ್ಟ್ ಮಾಡಬೇಕು. ಒಂದು ಕುದಿ ಬರ್ತಾ ಇದ್ದ ಹಾಗೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ವಾಂಗಿಬಾತ್ ಮಸಾಲ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಎಕ್ಸ್ಟ್ರಾ ನಾನು ಇದಕ್ಕೆ ಖಾರ ಪುಡಿ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಅದೊಂದು ಮಸಾಲ ಫ್ಲೇವರ್ ಸಾಕಾಗತ್ತೆ. ನೀವು ಯಾವತ್ತಾದರೂ ವಾಂಗಿಬಾತ್ ಮಸಾಲಾನ ಯೂಸ್ ಮಾಡಿ ಈ ರೀತಿ ರೈಸ್ ಬಾತ್ನ ಟ್ರೈ ಮಾಡಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಟ್ರೈ ಮಾಡಿಲ್ಲ ಅಂತ ಅಂದರೆ ಖಂಡಿತ ಟ್ರೈ ಮಾಡಿ ಒಂದು ಸಲ. ಬ್ರೇಕ್ಫಾಸ್ಟ್ಗಾಗಿರ್ಬೋದು ಲೈಟಾಗಿರುತ್ತೆ ಚೆನ್ನಾಗಿ, ಡಿನ್ನರ್ಗಾಗಿರ್ಬೋದು ಚೆನ್ನಾಗಿರುತ್ತೆ, ಹಾಗೆ ಲಂಚ್ ಬಾಕ್ಸ್ಗಳಿಗೂ ಚೆನ್ನಾಗಿರುತ್ತೆ. ಒಂದು ಕುದಿ ಬರ್ತಾ ಇದ್ದ ಹಾಗೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ತೊಗೋತೀನಿ ನಾನು. ಅದು ಒಂದು ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ನಾನು ಸಿಂಪಲಾಗಿ ಮೊಸರು ಬಜ್ಜಿಗೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಗಟ್ಟಿಯಾಗಿರೋವಂಥ ಮೊಸರು ಆ್ಯಡ್ ಮಾಡಿದ್ದೀನಿ, ಹಾಗೆ ಸ್ವಲ್ಪ ಹಾಲನ್ನು ಸಹ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುಳಿ ಇತ್ತು ಮೊಸರು, ಹಾಗಾಗಿ ಸ್ವಲ್ಪ ಹಾಲನ್ನು ಸೇರಿಸಿದ್ದೀನಿ. ಎರಡನ್ನೂ ನೀಟಾಗಿ ವಿಸ್ಕ್ ಮಾಡಿ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದ್ದಂಥ ಕೊತ್ತಂಬರಿ ಸೊಪ್ಪು ಹಾಗೆಯೇ ಈರುಳ್ಳಿ. ಬೇಕಿದ್ದರೆ ನೀವು ಟೊಮೆಟೊ ಹಾಕೋಬೋದು. ನನಗೆ ಮೊಸರು ಬಜ್ಜಿಯಲ್ಲಿ ಟೊಮೆಟೊ ಅಷ್ಟಾಗಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಬರೀ ಈರುಳ್ಳಿನ ಮಾತ್ರ ಹಾಕಿದ್ದೀನಿ. ಜಾಸ್ತಿ ಹಾಕಿದ್ದೀನಿ ಈರುಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿ ಸರಿ ಇದೆಯಾ ಅಂತ. ಇನ್ನೂ ಹುಳಿ ಇತ್ತು ಅಂತ ಅನಿಸಿದ್ರೆ ನೀವು ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು, ಬಟ್ ಕರೆಕ್ಟಾಗಿತ್ತು ಟೇಸ್ಟು. ಸೊ ಹಾಗಾಗಿ ನಾನು ಏನೂ ಸಕ್ಕರೆ ಎಲ್ಲ ಏನು ಆ್ಯಡ್ ಮಾಡಲಿಲ್ಲ. ಎಕ್ಸ್ಟ್ರಾ ನೀರು ಹಾಕೋಕ್ಕೆ ಹೋದರೆ ತುಂಬ ತೆಳು ಆದಂಗೆ ಆಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಗಟ್ಟಿ ಇರಬೇಕಲ್ವ ಮೊಸರು ಬಜ್ಜಿ ಅಂದಮೇಲೆ. ಈ ಕಡೆ ನೋಡಿ ಒಂದು ವಿಸಲ್ ಬಂದು ಪಲಾವ್ ಸಹ ರೆಡಿಯಾಗಿದೆ. ವಾಂಗಿ ಪಲಾವ್ ಅಂತಲೇ ಹೇಳ್ಬೋದು ಇದನ್ನು. ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಘಮ ಘಮ ಅಂತಿತ್ತು ಗೊತ್ತಾ, ಇಡೀ ಮನೆಯೇ ಘಮ ಘಮ ಅಂತಿತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಟೇಸ್ಟಲ್ಲಂತೂ ಅದ್ಭುತವಾಗಿತ್ತು ನಿಜ ಹೇಳಬೇಕು ಅಂದರೆ. ಇನ್ನೊಂದು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಗೆ ಫ್ರೈ ಮಾಡಿದಂಥ ಗೋಡಂಬಿ ಎಲ್ಲ ಹಾಕ್ಕೊಂಡು ನೀವು ಸರ್ವ್ ಮಾಡಿದ್ರಿ ಅಂದರೆ ಸಕ್ಕತ್ತಾಗಿರುತ್ತೆ ಟೇಸ್ಟು. ನೋಡಿ ಉದ್ರುದ್ರಾಗಿ ಬಂದಿದೆ ಪಲಾವು, ಎಲ್ಲೂ ಮುದ್ದೆ ಮುದ್ದೆ ಥರ ಆಗಿಲ್ಲ, ಟೇಸ್ಟಲ್ಲಂತೂ ಸೂಪರಾಗಿತ್ತು. ನಾನು ಅಡುಗೆ ಮಾಡೋ ಅಷ್ಟರಲ್ಲೇ ಏನು 2 ಗಂಟೆಗೆ ಒಂದು 5 ನಿಮಿಷ ಟೈಮ್ ಇತ್ತು ಅಷ್ಟೇ. ಅಷ್ಟರಲ್ಲಿ ಪ್ರದೀಪ್ ಸಹ ಮಧ್ಯಾಹ್ನದ ಊಟಕ್ಕೆ ಬಂದರು. ಅವ್ರಿಗೆ ಬೆಳಗ್ಗೆನೇ ಹೇಳಿದ್ದೆ ಮಧ್ಯಾಹ್ನ ರೊಟ್ಟಿ ಮಾಡ್ತೀನಿ ಅಂತ. ಅವರು ಪಲಾವ್ ಸರ್ವ್ ಮಾಡ್ತಿದ್ದ ಹಾಗೇ ರೊಟ್ಟಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ಯಾ ಅಂತ ಹೇಳಿ ನಗ್ತಾಯಿದ್ರು. ನಾನು ಯೂಶ್ವಲಿ ಮನೆಯಲ್ಲಿ ಮಧ್ಯಾಹ್ನದೊತ್ತು ಸಾಂಬಾರು ಮಾಡೋದು ಕಡಿಮೆ, ವಾರದಲ್ಲಿ ಒಂದು ಸಲ ಅಥವಾ 2 ಸಲ ಮಾಡ್ಕೋತೀನಿ ಅಷ್ಟೇ. ಜಾಸ್ತಿ ನಾನು ಈ ರೀತಿ ಬ್ರೇಕ್ಫಾಸ್ಟ್ ಐಟಮ್ಸ್ನೇ ಮಧ್ಯಾಹ್ನಕ್ಕೂ ಸಹ ಮಾಡಿಬಿಡ್ತೀನಿ. ಅದನ್ನೇ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರೆ ರಾತ್ರಿಗೂ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಇವತ್ತೂ ಸಹ ಬ್ರೇಕ್ಫಾಸ್ಟದ ರೆಸಿಪಿನೇ ಮಧ್ಯಾಹ್ನದ ಲಂಚ್ಗೂ ಸಹ ಮಾಡಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು, ಖಂಡಿತ ಟ್ರೈ ಮಾಡಿ. ಮಕ್ಳಿಗೂ ಸಹ ಇಷ್ಟ ಆಗುತ್ತೆ, ಖಾರನೂ ಕಡಿಮೆ ಇರುತ್ತಲ್ವ. ನೀವು ಸಹ ಟ್ರೈ ಮಾಡಿ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ.
ನಿಮಗೆ ಯಾವ ರೀತಿ ರೆಸಿಪೀಸ್ ಬೇಕು, ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್, ಸ್ವೀಟ್ ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Take care.